ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ತಿನ ವತಿಯಿಂದ ಹಲವು ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಹಲವಾರು ಮನವಿ ಪತ್ರಗಳನ್ನು ನಗರಾಭಿವೃದ್ಧಿ ಸಚಿವರಿಗೆ ಮತ್ತು ಸರ್ಕಾರದ ಕಾರ್ಯದರ್ಶಿಗಳಿಗೆ ಸಲ್ಲಿಸಲಾಗಿರುತ್ತದೆ. ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ನೌಕರರಿಗೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳನೇ ವೇತನ ಆಯೋಗದ ಪರಿಷ್ಕೃತ ವೇತನ ಪಾವತಿಗೆ ಅವಶ್ಯವಿರುವ ಹೆಚ್ಚುವರಿ ಅನುದಾನವನ್ನು ಆರ್ಥಿಕ ಇಲಾಖೆಯಿಂದ ಬಿಡುಗಡೆಗೊಳಿಸುವುದು ಸೇರಿದಂತೆ ಹಲವು ಬೇಡಿಕೆಗಳಿದ್ದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ವೆಚ್ಚ ಸಂಪುಟ ನಾಲ್ಕರ ಟಿಪ್ಪಣಿಯಂತೆ ಪೌರಾಡಳಿತ ನಿರ್ದೇಶನಾಲಯದಿಂದ ಆದೇಶ ಹೊರಡಿಸಲಾಗಿದ್ದು, ಸದರಿ ಆದೇಶವನ್ನು ಹಿಂಪಡೆದು ಕಾಯಂ ನೌಕರರ ವೇತನ ಅನುದಾನಕ್ಕೆ ಅವಶ್ಯಕವಿರುವ ಸಂಪೂರ್ಣ ಅನುದಾನವನ್ನು ಎಸ್ಎಫ್ಸಿ ನಿಧಿಯಿಂದ ಬಿಡುಗಡೆಗೊಳಿಸುವುದು ಎಂದು ತಿಳಿಸಲಾಯಿತು.
ಈ ನಾಳೆ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಆಯುಕ್ತರಿಗೆ, ಮಾನ್ಯ ಪೊಲೀಸ್ ಆಯುಕ್ತರಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಕಾರ್ಮಿಕರಿಗೆ ವಿಷಯನ ನಮ್ಮ ವೆಂಕಟರಾಮ್ ಸರ್ ಅವರು ತಿಳಿಸಿರ್ತಾರೆ. ಅದರಂತೆ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರ ಸಂಘ ಕೂಡ ನಮ್ಮ ಹೆಸರು ರಾಚಯ್ಯ ಸಿ ಆರ್ ಅಂತೇಳಿ, ಮಾಜಿ ಪ್ರಧಾನ ಕಾರ್ಯದರ್ಶಿ, ಮೈಸೂರು ನಗರ ಕಾಯಂ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಮಹಾಸಂಘದ ಮಾಜಿ ಮಹಾಪ್ರಧಾನ ಕಾರ್ಯದರ್ಶಿಗಳು. ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ನಾಳೆ ಅಂದರೆ ಎಂಟು ಏಳು ಇಪ್ಪತ್ತು ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ ಒಂದು ಬೃಹತ್ತಾದ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಆ ಕರೆಗೆ ನಮ್ಮ ಮೈಸೂರು ನಗರ ಪಾಲಿಕೆ ಕಾಯಂ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಮಹಾಸಂಘದ ವತಿಯಿಂದ ಅವರು ಕೂಡ ನಮ್ಮನ್ನ ಬೆಂಬಲಿಸಿ ಅಂತ ಕೇಳಿಕೊಂಡಿದ್ರು. ಹಾಗಾಗಿ ನಮ್ಮ ಬೆಂಬಲ ಆ ಒಂದು ಪ್ರತಿಭಟನೆಗೆ ತೋರುವ ಮೂಲಕ ಈ ಒಂದು ಪ್ರತಿಭಟನೆಗೆ ಸಕ್ರಿಯವಾಗಿ ನಾವು ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಗೆ ಕಾರಣ ಏನಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಾಗೂ ಸನ್ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ ಅವರಿಗೆ ನಾವು ಪೌರ ಕಾರ್ಮಿಕರ ಒಂದು ಸಮಸ್ಯೆಗಳ ಬಗ್ಗೆ ಹಲವಾರು ಸಮಸ್ಯೆಗಳ ಬಗ್ಗೆ ಪತ್ರಗಳನ್ನು ಕೊಟ್ಟಿರ್ತೀವಿ. ಹಾಗೆ ನಮ್ಮ ಕರ್ನಾಟಕ ರಾಜ್ಯ ನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ತಿಂದನೂ ಕೂಡ ಮನವಿಗಳನ್ನ ಸಲ್ಲಿಸಿರ್ತಾರೆ. ಇದರಲ್ಲಿ ಮುಖ್ಯವಾದಂಥ ಮನವಿ ಏನಂತಂದ್ರೆ, ಒಂದು ಹಕ್ಕೊತ್ತಾಯಗಳು, ಒಂದು ಏಳು ಹಕ್ಕೊತ್ತಾಯಗಳನ್ನ ನಾವು ಈ ಒಂದು ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಒಂದು, ಏಳನೇ ವೇತನನ ನಮಗೆ ರಾಜ್ಯ ಸರ್ಕಾರಿ ನೌಕರರಿಗೆ ವಿಸ್ತರಿಸಿರುವಂತೆ ನಮಗೂ ಕೂಡ ಪಾಲಿಕೆ ನೌಕರರಿಗೆ ಮಾಡಿಕೊಡ್ಬೇಕು. ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ರೀತಿ, ಪಾಲಿಕೆ ನೌಕರರಿಗೆ ಒಂದು ರೀತಿ ತಾರತಮ್ಯನ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ನಾವು ನಮಗೆ ಎಲ್ರಿಗೂ ಕೂಡ ಸರ್ಕಾರದ ಅನುದಾನದಲ್ಲೇ ಬಿಡುಗಡೆ ಮಾಡಬೇಕು. ಅಂದರೆ ಎಸ್ ಎಫ್ ಸಿ ಕರ್ನಾಟಕ ಅಂದರೆ ರಾಜ್ಯ ಹಣಕಾಸು ಆಯೋಗದಿಂದನೇ ನಮಗೆ ಈ ಏಳನೇ ವೇತನ ಮತ್ತು ವೇತನ ಕೊಡಬೇಕು ಅನ್ನೋದನ್ನ ಹೇಳ್ತಾ ಇದೀವಿ. ಎರಡನೇ ಪಾಯಿಂಟ್ ಬಂದು ಪೌರ ಕಾರ್ಮಿಕರಿಗೆ ಇಲ್ಲಿ ಏನಾಗ್ತದೆ ಅಂದರೆ ಎಸ್ ಎಫ್ ಸಿ ಹಣದಲ್ಲಿ ಸಂಬಳ ಕೊಡಬೇಕು ಅಂತಿದೆ. ಇವರು ಎಸ್ ಎಫ್ ಸಿಲಿ ಅಂದರೆ ಕರ್ನಾಟಕ ರಾಜ್ಯ ಹಣಕಾಸು ಆಯೋಗದಿಂದ ವೇತನ ಕೊಡಬೇಕನ್ನೋ ಸಂದರ್ಭದಲ್ಲಿ ಇವತ್ತು ಎಂಬತ್ತು ಪರ್ಸೆಂಟ್ ಹಣನ ಎಸ್ ಎಫ್ ಸಿಗೆ ಬಿಡುಗಡೆ ಮಾಡಿ ಇನ್ನು ಇಪ್ಪತ್ತು ಪರ್ಸೆಂಟ್ ಹಣನ ರಾಜ್ಯ ಸರ್ಕಾರ ತಮ್ಮ ತೆರಿಗೆ ಸ್ಥಳೀಯ ಮಹಾನಗರ ಪಾಲಿಕೆಗಳ ಆ ಏನು ತೆರಿಗೆ ಹಣ ಇದೆ ಆ ತೆರಿಗೆ ಹಣದಲ್ಲಿ ನೀವು ಕೊಡಿ ಅಂತ ಹೇಳ್ತಾ ಇದೆ. ಇದು ಎಷ್ಟು ಮಟ್ಟಿಗೆ ಸರಿ? ನಾವು ತೆರಿಗೆ ಹಣನ ನಿರೀಕ್ಷೆ ಮಾಡಿ ಸಂಬಳ ತಗೊಳಕ್ಕಾಗುತ್ತಾ? ನಾವು ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ನಮ್ಮ ಮಕ್ಕಳ ಮರಿ ಮತ್ತೆ ನಮ್ಮ ವಿದ್ಯಾಭ್ಯಾಸ, ಮಕ್ಕಳ ಒಂದು ಪಾಲನೆ ಪೋಷಣೆ ಮತ್ತು ವಿದ್ಯಾಭ್ಯಾಸನೆಲ್ಲ ಮರೆತು ನಮ್ಮ ನಗರದ ಸ್ವಚ್ಛತೆಗೆ ನಾವು ಆದ್ಯತೆ ಕೊಟ್ಟು ನಾವು ಕೆಲಸ ಮಾಡೋ ಅಂಥ ಸಂದರ್ಭಕ್ಕೆ ಮೂವತ್ತು ದಿನ ಕಳೆದ ನಂತರ ನಮ್ಮ ಒಂದು ವೇತನ ಕೊಡಿ ಅನ್ನುವಾಗ ಅಲ್ಲಿ ಹತ್ತನೇ ತಾರೀಕು ಹದಿನೈದನೇ ತಾರೀಕು ವೇತನ ಬರುತ್ತೆ. ಕಾರಣ ಏನಂತಂದ್ರೆ ಇಲ್ಲಿ ತೆರಿಗೆ ಹಣ ಬಂದಿದ್ರೆ ತಾನೇ ನಮಗೆ ಸಂಬಳ ಕೊಡೋಕ್ಕೆ ಪೂರ್ಣ ಪ್ರಮಾಣವಾಗುತ್ತೆ. ಹಾಗಾಗಿ ಈ ಒಂದು ಪೂರ್ಣ ಪ್ರಮಾಣವಾದಂಥ ವೇತನ ಪಡಿಬೇಕಾದ್ರೆ ನಮಗೆ ರಾಜ್ಯ ಹಣಕಾಸು ಆಯೋಗದಿಂದನೇ ವೇತನ ಕೊಡಬೇಕು, ಅಂದ್ರೆ ಸರ್ಕಾರದಿಂದನೇ ಕೊಡಬೇಕನ್ನೋ ಪ್ರಮುಖವಾದಂಥ ಹಕ್ಕೊತ್ತಾಯನ ಮಾಡಿದ್ದೀವಿ. ಮತ್ತೆ ಮೂರನೇದಾಗಿ ಸಿ ಆರ್ ಎನ್ ರೂಲ್ಸ್ ಅಂದ್ರೆ ಕಾರ್ಮಿಕ ನೀತಿಗಳು, ಅಂದ್ರೆ ತಮಗೆ ಗೊತ್ತಿದೆ ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳು. ಇದನ್ನ ತಿದ್ದುಪಡಿ ಮಾಡಲಿಕ್ಕೆ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ರಾಜ್ಯ ಸರ್ಕಾರ ಮೈಸೂರು ಕರ್ನಾಟಕ ರಾಜ್ಯದ ಮೂವತ್ತಾರು ಜಿಲ್ಲಾಖೆಗಳಿಗೆ ಹತ್ತು ವರ್ಷಕ್ಕೊಮ್ಮೆ ತಿದ್ದುಪಡಿಗಳು ತರ್ತದೆ, ಮೂರು ವರ್ಷಕ್ಕೊಮ್ಮೆ ತರ್ತದೆ, ಆರು ವರ್ಷಕ್ಕೊಮ್ಮೆ ಕಾಲಾನುಸಾಲ ಕಾಲಕ್ಕೆ ಅದನ್ನು ತಿದ್ದುಪಡಿ ಮಾಡೋ ನೀತಿ ನಿಯಮಗಳು ಈ ರಾಜ್ಯ ಸರ್ಕಾರದ ಒಂದು ಇದರಲ್ಲಿದೆ. ಆದರೂ ಕೂಡ ನಮ್ಮ ಈ ಒಂದು ಇಲಾಖೆ, ಪೌರಾಡಳಿತ ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ಇದು ಹನ್ನೆರಡು ಹತ್ತು ವರ್ಷ ಆದರೂ ಕೂಡ ಇನ್ನೂ ತಿದ್ದುಪಡಿ ಆಗಿಲ್ಲ. ಕಾರಣ ಏನು? ಇದು ತಿದ್ದುಪಡಿ ಆಗಬೇಕು. ಈ ತಿದ್ದುಪಡಿಯಿಂದ ನಮಗಾದಂಥ ಅನುಕೂಲಗಳೇನಂತಂದ್ರೆ ಹೇಳೋದಾದ್ರೆ, ಪೌರ ಕಾರ್ಮಿಕರನ್ನ ಮಹಾನಗರ ಪಾಲಿಕೆಗಳಲ್ಲಿ ನೂರು ಭಾಗ ಇರೋ ಅಂಥದ್ದು ನೇಮಕಾತಿನ ಹಂಡ್ರೆಡ್ ಪರ್ಸೆಂಟ್ ನೇಮಕಾತಿನ ಫಿಫ್ಟಿ ಪರ್ಸೆಂಟ್ ಮಾಡಿದ್ದಾರೆ. ಆ ಐವತ್ತು ಪರ್ಸೆಂಟ್ ಕಾಯಮ್ಮು, ಐವತ್ತು ಪರ್ಸೆಂಟ್ ಖಾಸಗಿ ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನಮ್ದು ಈಗ ಖಾಸಗಿ ಅಂದ್ರೆ ಹೊರಗುತ್ತಿಗೆ ಇಲ್ಲ ಅಂತೇಳಿ ಎರಡು ಸಾವಿರದ ಹನ್ನೊಂದರಲ್ಲಿ ಸನ್ಮಾನ್ಯ ನಾರಾಯಣ ಅವರು ಬೃಹತ್ತಾದಂಥ ಹೋರಾಟನ ಮೈಸೂರು ನಗರದ ಎಲ್ಲ ಹಿರಿಯ ಪದಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ನಾವು ಹೋರಾಟ ಮಾಡಿ ಇವತ್ತು ಗುತ್ತಿಗೆ ಪದ್ಧತಿನ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಅದನ್ನು ಹೊರ ತೆಗೆದಾಕಿದ್ರು. ಇವತ್ತು ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ಗುತ್ತಿಗೆ ಪದ್ಧತಿ ರದ್ದಾದಂಥ ಸಂದರ್ಭಕ್ಕೆ ಇವತ್ತು ಅಂದ್ರೆ ಮೂರು ಐದು ಏಳು ವರ್ಷ ಆದರೂ ಕೂಡ, ಅಂದ್ರೆ ಐದು ವರ್ಷ ಆದರೂ ಕೂಡ ಇವತ್ತು ಅದು ಮುಂದುವರಿತಾ ಇದೆ ಅಂದ್ರೆ ಇದೆಷ್ಟರ ಮಟ್ಟಿಗೆ ಸರಿ? ಇದು ಖಂಡನೀಯ. ನಮ್ಮ ಗುತ್ತಿಗೆ ಪದ್ಧತಿನ ಒತ್ತಿ ತೆಗೆದಾಕಿ ಅಲ್ಲಿ ಕಾಯಂ ತರಬೇಕು. ಇವತ್ತು ಸಿ ಆರ್ ಅಂಡ್ ರೂಲ್ ಪ್ರಕಾರ ಒಂದು ತಿದ್ದುಪಡಿ ಮಾಡಿದ್ದೇ ಆದರೆ ಈ ಕ್ಷಣಕ್ಕೆ, ಇವತ್ತಿನ ಕಾಲಘಟ್ಟಕ್ಕೆ ನಮಗೆ ಒಂದು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಕಾಯಂ ಹುದ್ದೆಗಳು ಪೌರ ಕಾರ್ಮಿಕರಿಗೆ ದೊರೆಯುತ್ತಿತ್ತು. ಇವತ್ತು ಸಿಕ್ಕಿರೋದೇನು ಅಂದರೆ ಒಂದು ಎಪ್ಪತ್ತು ಹುದ್ದೆಗಳು ಹೋರಾಟದ ಮೂಲಕ, ಒಂದು ನೂರ ಎಪ್ಪತ್ತು ಅದು ಹೋರಾಟದ ಮೂಲಕ, ಮತ್ತು ಇನ್ನೂರ ಐವತ್ತೆರಡು ಈಗೇನು ಪರ್ಮನೆಂಟ್ ಆಗಿದೆ. ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂಥ ಮಹದೇವ ಪ್ರಸಾದ್ ಸರ್ ಅವರು ನಿನ್ನೆ ಇಪ್ಪತ್ತು ಆರು ಇಪ್ಪತ್ತು ಇಪ್ಪತ್ತೈದರಲ್ಲಿ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ನೇಮಕಾತಿ ಪತ್ರಗಳು ಕೊಟ್ಟರು. ಅದು ಬಿಟ್ಟರೆ ಇನ್ನು ಇಲ್ಲ. ಐನೂರ ಎಂಬತ್ತೈದು ಜನ ಇವತ್ತು ಕಾಯಂ ಇದ್ದೀವಿ. ನಮ್ಮ ಡಿ ಎಂ ಎ ಪ್ರಕಾರ, ಅಂದರೆ ಪೌರಾಡಳಿತ ನಿರ್ದೇಶನಾಲಯದ ಪ್ರಕಾರ ನಮಗೆ ಒಂದು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಹುದ್ದೆಗಳು ಕಾಯಂ ಅಂತಲೇ ಕೊಡಬೇಕು. ಇಲ್ಲಿ ಹೊರಗುತ್ತಿಗೆ ಅಂತ ಕೊಟ್ಟು ನಮಗೆ ವೇತನಕ್ಕೆ ತೊಂದರೆ ಆಗ್ತಾ ಇದೆ. ದಯಮಾಡಿ ರಾಜ್ಯ ಸರ್ಕಾರ ನಮಗೆ ಸಿ ಆರ್ ಅಂಡ್ ರೂಲ್ನ ತಿದ್ದುಪಡಿ ತಂದು ಅದನ್ನು ಕಾಯಂ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅನ್ನೋದು ಪ್ರಮುಖವಾದಂಥ ಇದೊಂದು ಮೂರು ಬೇಡಿಕೆಗಳು. ಮತ್ತು ನಮ್ಮ ಕಾಯಮಾದಂಥ ಪೌರ ಕಾರ್ಮಿಕರಿಗಾಗಲಿ, ಮತ್ತು ಪಾಲಿಕೆ ನೌಕರರಿಗಾಗಲಿ, ಅಧಿಕಾರಿ ವೃಂದದವ್ರಿಗಾಗಲಿ ಕೆ ಜಿ ಡಿ ಇಲ್ಲ, ಜಿ ಪಿ ಎಫ್ ಇಲ್ಲ, ಮತ್ತು ರಿಟೈರ್ಡ್ ಆದರೆ ಅಂದರೆ old pension scheme O B O P S ಕೂಡ ಇಲ್ಲ. ಈಗ ಎನ್ ಪಿ ಎಸ್ ಅನ್ನು ಹೊಸ ನಿಯಮಾವಳಿನ ತಂದು ಅದು ಕೂಡ ಗೊಂದಲ, ಇದು ಮಾಡಬೇಕು ಮಾಡಬಾರ್ದು ಅನ್ನೋದು, ಅದು ಪರಿಷ್ಕರಣೆನೇ ನಡೀತೈತೆ. ಇನ್ನು ಎನ್ ಪಿ ಎಸ್ ಬಂದು ಏಳು ವರ್ಷ ಆಗಿದ್ರು ಕೂಡ ಏಳು ವರ್ಷದಲ್ಲಿ ಇನ್ನೂ ಪರಿಷ್ಕರಣೆಯಲ್ಲೇ ಇದೆ, ಅದು ಆಗ ಮೂಮೆಂಟ್ ಇಲ್ಲ. ಎರಡು ಸಾವಿರದ ಐದು ಆರರಲ್ಲಿ ನೇಮಕ ಆದಂಥ ಏನು ಕಾರ್ಮಿಕರಿಗೆ ಇವತ್ತು ಒ ಪಿ ಎಸ್ನ ಬಂದ್ ಮಾಡಿದ್ದಾರೆ, ಅವ್ರಿಗೆಲ್ಲ ಕೂಡ ಜಾರಿ ಮಾಡಬೇಕು, ಇದಕ್ಕೆ ಮನಸ್ಸು ತ್ವರಿತವಾಗಿ ಜಾರಿಗೊಳಿಸಬೇಕು ಅನ್ನೋದು. ಮತ್ತೆ ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ ಅನ್ನುವಾಗ ನಾವು ಶ್ರಮಜೀವಿಗಳು, ಶ್ರಮ ಮಾಡುವಾಗ ನಮ್ಮ ಆರೋಗ್ಯ ಸ್ಥಿತಿ ಹದಗೆಟ್ಟೋಗುತ್ತೆ, ತಮಗೆ ಗೊತ್ತು. ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ಬೋದು. ಒಂದು ದನ ಸತ್ತೋದ್ರೂ ತೆಗಿಬೇಕು, ನಾಯಿ ಸತ್ತೋದ್ರೂ ತೆಗಿಬೇಕು, ಹಂದಿ ಸತ್ತೋದ್ರೂ ತೆಗಿಬೇಕು. ಈ ಒಂದು ಸಂದರ್ಭ ಅನರ್ಮಲ್ಯ ಏನು ಕ ಗಲೀಜು ಕೆಲಸ ಮಾಡೋ ಅಂಥ ಕೆಲಸಗಳಲ್ಲಿ ಕಸ ಗುಡ್ಡೆ ಧೂಳು ಪಾಳು ಮಳೆ ಚಳಿ ಗಾಳಿ ಎಲ್ಲದರಲ್ಲೂ ಕೆಲಸ ಮಾಡುವಾಗ ನಮ್ಮ ದೇಹದ ಸ್ಥಿತಿ ಯಾವತ್ತೂ ಕೂಡ ಆರೋಗ್ಯ ಸ್ಥಿತಿಲಿ ಇರಲ್ಲ. ಇದು ಕ್ಷಣಿಸ್ತಾ ಇರ್ತದೆ, ವಯಸ್ಸಾಗ್ತಾ ಇರ್ತದೆ, ಮತ್ತೆ ಆರೋಗ್ಯ ಸ್ಥಿತಿ ಸುಸ್ತಾಗ್ತದೆ. ಇದಕ್ಕೋಸ್ಕರ ಆರೋಗ್ಯ ವಿಮೆ ಕೊಡಿ ಅಂತ ಹೇಳಿದೀವಿ. ಈ ಆರೋಗ್ಯ ವಿಮೆ ಯಾವ ರೀತಿ ಕೊಡ್ತಾರೆ ಅಂದ್ರೆ ವರ್ಷಕ್ಕೊಂಥರ health checkup, master health checkup ಅಲ್ಲಿಗೆ ಹೋಗ್ತೀವಿ, ಬಿ ಪಿ ಶುಗರ್ ಚೆಕ್ ಮಾಡ್ತಾ ಇದ್ದಾರೆ. ಮತ್ತೆ ಒಳ್ಳೆ ರೀತಿಲಿ ಮನೆ ಆಯುಕ್ತರು ಮಾಡಿಸ್ಕೊಟ್ಟಿದ್ದಾರೆ ಈ ವರ್ಷ, ಇಲ್ಲ ಅಂತಲ್ಲ. ಆದರೂ ಕೂಡ ನಮಗೆ ಸಂಪೂರ್ಣ ಕುಟುಂಬ ಆರೋಗ್ಯಕ್ಕೆ ನಮ್ಮ ಸ ಜ್ಯೋತಿ ಸಂಜೀವಿನಿ ಮಾಡಿಕೊಡ್ಬೇಕು ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದೀವಿ. ಅದಾದ ನಂತರ ನಮ್ಮ ಮೈಸೂರು ನಗರಕ್ಕೆ ದೇಶ ವಿದೇಶಗಳಿಂದ ನಾಡ ಹಬ್ಬ ದಸರಕ್ಕೆ ಕ್ರೀಡಾಕೂಟಕ್ಕೆ ಬರ್ತಾ ಇದ್ದಾರೆ, ವಿದೇಶದಿಂದ ಕೂಡ ಬರ್ತಾ ಇದ್ದಾರೆ ಕ್ರೀಡಾಕೂಟಕ್ಕೆ ಭಾಗವಹಿಸೋಕ್ಕೆ, ನಮ್ಮ ರಾಜ್ಯ ಸರ್ಕಾರದ ಮಾಡೋ ಆಯೋಜನೆ ಮಾಡೋದಕ್ಕೆ. ಇಲ್ಲಿ ನಮ್ಮ ಪೌರ ಕಾರ್ಮಿಕರಿಗಾಗಲಿ ಪಾಲಿಕೆ ನೌಕರರ ಒಂದು ಟೀಮ್ಗೆ, ಅಂದರೆ ಪಾಲಿಕೆ ನೌಕರರ ಹತ್ತು ಮಹಾನಗರ ಪಾಲಿಕೆಗಳಿದೆ, ಹತ್ತು ಮಹಾನಗರ ಪಾಲಿಕೆಗಳಿಗೂ ಈ ಕ್ರೀಡಾ ರಾಜ್ಯ ಕ್ರೀ ಇದು ನಮ್ಮ ಇದಿದೆಯಲ್ಲ ಯಾವುದು ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ಆಯೋಜಿಸ್ತದೆ, ರಾಜ್ಯ ಸರ್ಕಾರ ಆಯೋಜನೆ ಮಾಡೋ ಒಂದು ಕ್ರೀಡಾಕೂಟಕ್ಕೆ ನಮ್ಗೆ ಭಾಗವಹಿಸಿಕೆ ಇಲ್ಲ. ಅಲ್ಲಿ ಕಸ ಗುಡಿಸ್ತಾ ಇರ್ತೀವಿ, ಎಲ್ಲ ಓಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಶಾರ್ಟ್ ಪುಟ್ಟ ಎಸಿತಾ ಇರ್ತಾರೆ. ಆದರೂ ಕೂಡ ನಾವು ಕಸ ಗುಡಿಸೋದ್ರಲ್ಲಿ ತಲ್ಲೀನರಾಗಿರ್ತೀವಿ, ಸ್ವಚ್ಛತೆಯಲ್ಲಿ ಭಾಗಿಯಾಗಿರ್ತೀವಿ ವಿನ ಈ ಕ್ರೀಡಾಕೂಟಕ್ಕೆ ಭಾಗವಹಿಸಿರಲ್ಲ. ಅದಕ್ಕಾಗಿ ಮುಂದಿನ ವರ್ಷನಾದರೂ ಈ ದಸರಾ ಮುಂಬರುವ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ದಸರಾದಲ್ಲಿ ನಾವು ಕೂಡ ಈ ಕ್ರೀಡೆಯಲ್ಲಿ ಭಾಗವಹಿಸಿ ನಮ್ಮ ಒಂದು ದೇಹಸ್ಥಿತಿನ ಆರೋಗ್ಯವಂತರಾಗಿ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಕೂಡ ಹೇಳಿದ್ವಿ. ಇದೆಲ್ಲ ಆದ ನಂತರ ನಾವು ವೃತ್ತಿ ಮಾಡ್ತಾ ಇದ್ವಿ, ಐದು ವರ್ಷ ಹತ್ತು ವರ್ಷ ಸರ್ವಿಸ್ ಮಾಡ್ತೀವಿ. ಸರ್ವಿಸ್ ಆದಮೇಲೆ ಆ ಕಾಲ ಕಾಲಕ್ಕೆ ಒಂದು ಬಡ್ತಿಗಳನ್ನ ಕೊಡಬೇಕಾದಂಥ ನಿಯಮ ರಾಜ್ಯ ಸರ್ಕಾರದಲ್ಲಿ ಇದೆ, ಕಡತದಲ್ಲಿದೆ. ಆ ಕಡತ ಕಡತದಲ್ಲೇ ಇದೆ ವಿನಃ ಅದು ಜಾರಿ ಆಗ್ತಾ ಇಲ್ಲ. ಇದು ಅನುಷ್ಠಾನ ಆಗಬೇಕು. ಅದು ಅನುಷ್ಠಾನ ಆದ್ರ ಆದ ನಂತರ ಅದನ್ನ ಪರಿಪೂರ್ಣವಾದಂಥ ನಮ್ಮ ಕಾರ್ಮಿಕರಿಗೆ ಬಡ್ತಿ ಸಿಗಬೇಕು. ಇವಾಗ ಪೌರ ಕಾರ್ಮಿಕರಿಂದ ಮೂರು ವರ್ಷ ಆದಮೇಲೆ ಮೇಸ್ತ್ರಿ ಆಗಬೇಕು, ಮೇಸ್ತ್ರಿ ಆದಮೇಲೆ ಸ್ಯಾನಿಟರಿ ಸೂಪರ್ವೈಸರ್ ಆಗಬೇಕು. ಸ್ಯಾನಿಟರಿ ಸೂಪರ್ವೈಸರ್ ಆಗಿದ್ರೆ ಅವರು ವಿದ್ಯಾರ್ಥಿ ತಕ್ಕಂಗೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಮಾಡಿ ಅನ್ನೋದು ನಮ್ಮ ಹತ್ತೊತ್ತಾಯಗಳು. ಅದಕ್ಕೆ ಎಪ್ಪತ್ತು ಜನನ ಇವತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳನ್ನ ಓದ್ಸೋಕ್ಕೆ ನಾವು ಬೆಳಗಾಂ ಕೂಡ ಕಳಿಸಿದ್ವಿ. ಅಲ್ಲಿ ಪಾಸಾದವ್ರನ್ನು ಕೂಡ ತಗೋಬೇಕು. ಮತ್ತೆ ನೇರ ಪಾವತಿಲಿ ಕೆಲಸ ಮಾಡ್ತಾ ಇರೋ ಅಂತ ನೂರಿಪ್ಪತ್ತು ಜನ ಸತ್ತೋಗಿದ್ದಾರೆ ಸರ್. ಆ ಕುಟುಂಬ ಎರಡು ಸಾವಿರದ ಹನ್ನೊಂದರಿಂದ ಇವತ್ತು ಐದು ವರ್ಷ ಆಗ್ತಾ ಇದೆ. ಐದು ವರ್ಷದಿಂದ ಆ ಕುಟುಂಬಕ್ಕೆ ಆಧಾರ ಸ್ತಂಭನೇ ಕೆಲಸ. ಆ ಕೆಲಸ ಹೊಂಟೋಯ್ತು. ಅವರು ಸತ್ತೋದ್ರು ತೀರೋದ್ರು, ಅವರಿಗೆ ಏನೋ ಒಂದು ಏನೋ ಹಣಕಾಸು ಸಿಕ್ಕಿಲ್ಲ, ಪರಿಹಾರ ಸಿಕ್ಕಿಲ್ಲ, ಕೆಲಸ ಇಲ್ಲ. ಇವತ್ತು ಅವರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಆ ಹೆಣ್ಣುಮಕ್ಕಳಿಗೆ ಕೆಲಸ ಆಗಬೇಕು, ಆ ತಾಯಿಂದ್ರಿಗೆ ಕೆಲಸ ಆಗಬೇಕು, ಅಣ್ಣ ತಮ್ಮಂದ್ರಿಗೆ ಕೆಲಸ ಆಗಬೇಕು ಅನ್ನೋ ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ನಮ್ಮ ಸದುದ್ದೇಶ ಶಾಂತಿಯುತವಾದಂಥ ಹೋರಾಟ. ನಮ್ಮ ಹೋರಾಟ ನೋಡಿ ಎರಡು ಸಾವಿರದ ಒಂದರಿಂದ ಈಗೇನು ಸತ್ತೋಗಿದ್ದಾರೆ ಅವ್ರಿಗೆ ಕೆಲಸನೇ ಸಿಕ್ಕಿಲ್ಲ. ಇವತ್ತು ಕೂಡ ಶಾಂತಿಯಿಂದನೇ ಕೇಳ್ತಾ ಇದ್ದೀವಿ. ಆದರೂ ನಮ್ಮ ರಾಜ್ಯ ಸರ್ಕಾರ ಶಾಂತಿಗೆ ಬೆಲೆನೇ ಕೊಡ್ತಾ ಇಲ್ಲ. ದಯಮಾಡಿ ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ತವರು ಜಿಲ್ಲೆ ಮೈಸೂರವರೇ ಇದ್ದಾರೆ. ಹಾಗಾಗಿ ನಮ್ಮ ಮೈಸೂರಲ್ಲಿ ಏನು ನೂರಿಪ್ಪತ್ತು ಜನ ಸತ್ತೋಗಿದ್ದಾರೆ ಅವರಿಗೆ ಹತ್ತು ಮಹಾನಗರ ಪಾಲಿಕೆಗೂ ಒಂದು ಶಾಸನಬದ್ಧವಾದಂಥ ಒಂದು ತಿದ್ದುಪಡಿನ ತನ್ನಿ, ನೇರ ಪಾವತಿಲಿ ಸತ್ತೋಗೋರಿಗೆ ಕೆಲಸ ಅನುಕಂಪದ ಆಧಾರದ ಕೆಲಸ ಕೊಡಬೇಕು, ಮತ್ತೆ ಅವರ ಒಂದು ಕುಟುಂಬಕ್ಕೆ ಹತ್ತು ಲಕ್ಷ ಪರಿಹಾರ ಕೊಡಬೇಕು. ಇದು ಒಂದು ಕಾನೂನಾಗಿಯೇ ಜಾರಿ ಮಾಡಬೇಕಂತ ಕೇಳಿಕೊಂಡು ಮತ್ತೆ ನಿವೃತ್ತಿ ಹೊಂದ್ತಾರೆ ಅರವತ್ತು ವರ್ಷಕ್ಕೆ. ಅವರು ಕೂಡ ನಿವೃತ್ತಿ ಹೊಂದುವಾಗ ಬರೀ ಕೈಲಿ ಹೋಗ್ತಾರೆ. ನೋಡಿ, ಅರವತ್ತು ವರ್ಷ ಸರ್ವಿಸ್ ಮಾಡಿರ್ತಾರೆ ನೇರ ಪಾವತಿಲಿರೋರು, ಅವ್ರು ಕಾಯಂ ಆಗಿಲ್ಲ ಅಂದ್ರೆ ಆ ಕಾಯಂ ಇಲ್ಲದ ಹುದ್ದೆಯಲ್ಲಿ ಏನು ಹದಿನಾಲ್ಕು ಸಾವಿರ ರೂಪಾಯಿ ಸಂಬಳದಲ್ಲಿ ಮನೆಗೆ ಹೋಗ್ತಾ ಇರ್ತಾರೆ. ದಯಮಾಡಿ ಅವ್ರಿಗೂ ಕೂಡ ಒಂದು ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕನ್ನೋ ಈ ಅಂಶಗಳನ್ನ ಇಟ್ಕೊಂಡು ನಾಳೆ ಪ್ರತಿಭಟನೆ ಮಾಡ್ತಾ ಇದ್ವಿ. ಬೆಳಿಗ್ಗೆ ಆರು ಗಂಟೆಗೆ ಎಲ್ಲ ಕಾರ್ಮಿಕರು ಕೂಡ ಕಾಯಂ ಆದವರು ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಆವರಣಕ್ಕೆ ಸೇರ್ತಾ ಇದ್ದೀವಿ. ಹಾಗೆ ನಮ್ಮ ಎ ವೃಂದ, ಬಿ ವೃಂದ, ಸಿ ವೃಂದ ಮತ್ತು ಡಿ ವೃಂದ ಆ ಗ್ರೂಪ್ನ ಎಲ್ಲ ಕಾರ್ಮಿಕರು ಕೂಡ ಆಫೀಸ್ ಸ್ಟಾಫ್ಸ್ ಎಲ್ಲ ನಮ್ಮ ನಗರ ಪಾಲಿಕೆಗೆ ಸೇರ್ತಾರೆ. ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಸ್ ಎಚ್ ಗುರುಮೂರ್ತಿ ಅವರು, ಮತ್ತೆ ಎ ಅಮೃತರಾಜ್ರವರು, ಮತ್ತೆ ಜಿ ವೆಂಕಟರಾಮ್ ಅವರು ಉಪಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ಇವರು ಬೆಂಗಳೂರು ಮಟ್ಟದಲ್ಲಿ ಒಂದು ಫ್ರೀಡಂ ಪಾರ್ಕಲ್ಲಿ ಅದು ಆಯೋಜನೆ ಮಾಡಿಕೊಂಡು ಅದು ಯಶಸ್ವಿಯಾಗಿ ಅಲ್ಲಿ ಬರೋಂಥ ಮುಖ್ಯಮಂತ್ರಿಗಳು ಮತ್ತು ಡಿ ಸಿ ಎಂ ಉಪಮುಖ್ಯಮಂತ್ರಿಗಳು ಮತ್ತು ಪರಮೇಶ್ ಅವರು ಮತ್ತು ಸಂಬಂಧಪಟ್ಟ ಸಚಿವರುಗಳನ್ನ ಮನವಿ ಕೊಟ್ಟು ಈ ನಮ್ಮ ಹಕ್ಕೊತ್ತಾಯಗಳಿಗೆ ಒಂದು ಪೂರಕವಾದಂಥ ಒಂದು ಪಾಸಿಟಿವ್ ಒಂದು ಫೀಡ್ಬ್ಯಾಕ್ನ ಮಾಡಿ ಆವತ್ತು ನಾಳೆ ಆ ಕೆಲಸ ಮಾಡ್ತಾ ಇರ್ತಾರೆ. ನಾವು ಇಲ್ಲಿ ಎಲ್ಲ ಕಾರ್ಮಿಕರು ಇಲ್ಲಿ ಸೇರಿ ನಮ್ಮ ಈ ಒಂದು ಪ್ರತಿಭಟನೆ ಯಶಸ್ವಿ ಮಾಡಲಿಕ್ಕೆ ನಾವೆಲ್ಲ ಭಾಗವಹಿಸ್ತಾ ಇದ್ವಿ. ಮತ್ತು ಸಂಘದ ಪದಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ಒಂದು ಬೃಹತ್ತಾದ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮತ್ತು ಕ್ಷೇಮಾಭಿವೃದ್ಧಿ ಸಂಘದವರು ಮತ್ತು ಪೌರ ಕಾರ್ಮಿಕರು ಎಲ್ಲರೂ ಕೂಡ ಈ ಒಂದು ಸ್ಟ್ರೈಕ್ಗೆ ಭಾಗವಹಿಸ್ತಾ ಇದ್ದಾರೆ. ಇದು ಪಾರದರ್ಶಕವಾಗಿದೆ. ನಮ್ಮ ಪೌರ ಕಾರ್ಮಿಕರು ಹೆದರಬೇಕಾಗಿಲ್ಲ. ದಯಮಾಡಿ ಎಲ್ಲರೂ ಒಂದು ಈ ಒಂದು ಪ್ರತಿಭಟನೆಗೆ ಭಾಗವಹಿಸ್ಕೊಳ್ಳಿ. ಎಲ್ಲರೂ ಕೂಡ ನಾವು ಸಿ ಎಲ್ ಆಗ್ತಾ ಇದ್ದೀವಿ. ರಜಾ ಘೋಷಣೆ ಆಗ್ತದೆ, ನಿಮ್ಮ ರಜಾ ಇದೆ, ರಜಾ ಹಾಕಿ ನಾವು ಪ್ರತಿಭಟನೆ ಮಾಡದ ಪ್ರತಿಭಟನೆಯಲ್ಲಿ ಯಾವುದೇ ಘೋಷಣೆಗಳಿಲ್ಲದೆ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡಿ ನಮ್ಮ ಹಕ್ಕೊತ್ತಾಯನ ಯಶಸ್ವಿ ಮಾಡೋದು ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಅಂತ ಹೇಳಿ ನನ್ನ ಕಾರ್ಯದ ಮಾಜಿ ಕಾರ್ಯದರ್ಶಿಗಳು, ಪೌರ ಕಾರ್ಮಿಕರ ಸಂಘ ಮೈಸೂರು. ಖಂಡಿತ ಸ್ಥಗಿತ ಮಾಡ್ಬೇಕಂತ ಬಂದೇ ಮಾಡ್ತಾ ಇದೀವಲ್ಲ, ಮಾಡೇಬಾರ್ದು ಅಂತ ಮಾಡ್ತಾ ಇದೀವಿ. ನಾವು ಪ್ರತಿದಿನ ಕೆಲಸ ಮಾಡ್ತಾ ಇದೀವಿ. ಇಲ್ಲಿ ಸ್ವಚ್ಛತೆಗೆ ಹಿನ್ನಡೆ ಮಾಡಬೇಕು ಅಥವಾ ನಮ್ಮ ಅಧಿಕಾರಿ ವೃಂದದಲ್ಲಿರೋ ಸಾರ್ವಜನಿಕರಿಗೆ ತೊಂದರೆ ಮಾಡಬೇಕನ್ನೋ ಉದ್ದೇಶ ನಮ್ದಲ್ಲ. ನಮ್ದು ಸದುದ್ದೇಶ. ನಮ್ದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಸರ್ವಿಸ್ ಮಾಡ್ಬೇಕಂತ ಇದ್ದೀವಿ. ಸರ್ವಿಸ್ ಮಾಡೋರಿಗೆ ರಾಜ್ಯ ಸರ್ಕಾರದ ಸವಲತ್ತು ಕೂಡ ಇರಬೇಕಲ್ವಾ? ಆ ಸವಲತ್ತಿಗಾಗಿ ಒಂದು ಸಾಂಕೇತಿಕವಾದಂಥ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಲ್ಲ, ಇವತ್ತು ನಾವು ಅನಿರ್ದಿಷ್ಟವಾದಂಥ ಮುಷ್ಕರನ ಕೈಗೊಂಡಿದ್ದೀವಿ. ನಮ್ಮ ರಾಜ್ಯ ಸಂಘಟನೆ ಏನು ತೀರ್ಮಾನ ಕೈಗೊಳ್ಳುತ್ತೆ ಅದಕ್ಕೆ ನಾವೆಲ್ಲರೂ ಬದ್ಯ ಭಾಗಿಯಾಗಿ ಅದಕ್ಕೆ ಬದ್ಧರಾಗಿ ಕೆಲಸ ಮಾಡ್ತೀವಿ ಸರ್. ಈಡೇರಲಿಲ್ಲ ಅಂದರೆ ರಾಜ್ಯ ಸಂಘಟನೆ ಏನು ತೀರ್ಮಾನ ತಗೊಳ್ಳೋದಕ್ಕೆ ಆ ಸಂಘಟನೆಗೆ ಹತ್ತು ಮಹಾನಗರ ಪಾಲಿಕೆಯ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ನಗರ ಮಟ್ಟದ ಪದಾಧಿಕಾರಿಗಳಿದ್ದಕ್ಕೆ ಭಾಗಿಯಾಗ್ತೀವಿ ಸರ್. ನಾಳೆ ಮೈಸೂರು ನಗರದಲ್ಲಿ ಇಲ್ಲಿ ಒಂದು ಸಾವಿರ ಜನ ಎಲ್ಲ ಸೇರ್ಬೋದು ಇಲ್ಲಿ. ಇನ್ನು ಉಳಿದಂಥವರೆಲ್ಲ ಬೆಂಗಳೂರಿಗೆ ಸೇರ್ತಾ ಇದ್ದೀವಿ ಸರ್, ಫ್ರೀಡಂ ಪಾರ್ಕ್ಗೆ.